ಕಾರ್ಯಕರಿಗೆ ಧೈರ್ಯವನ್ನು ತುಂಬಬೇಕು ಹಾಗೂ ಲೀಗಲಿನೂ ಕೂಡ ಫೈಟ್ ಮಾಡಿ ಅವರಿಗೆ ಯಾರೋ ಜೈಲಿಗೆ ಹೋಗಿದ್ದಾರೆ ಅವರಿಗೆ ಬೇಲ್ ಕೊಡಿಸೋಂಥ ಕೆಲಸನೂ ಆಗಬೇಕು. ಮುಂದೆ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಾವು ಸಿದ್ಧರಾಗಬೇಕು. ಅದಕ್ಕೆ ನೀವು ಒಂದು ನೈತಿಕ ಬೆಂಬಲವನ್ನು ಕೊಡೋದಕ್ಕೆ ಬರಬೇಕು ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ರಿಗೆ ಕೇಳ್ಕೊಂಡ್ರು. ನಮ್ಮ ಸಿದ್ದೇಶಣ್ಣ ಅವರೆಲ್ಲರೂ ಕೇಳ್ಕೊಂಡಾದ ನಂತರ, ಹರೀಶ್ ಅವ್ರು ಕೇಳಿದ ನಂತರ ನಾವು ಬಂದಿದ್ದೀವಿ. ನಾನು ಮೈಸೂರಿನ ಬಂದಿನ, ಸಾಹೇಬರು ವಿಜಯಪುರದಿಂದ ಬಂದಿದ್ದಾರೆ. ನಾವು ಇವತ್ತೇನೋ ಬಂದು ನಿಮಗೆ ಎರಡು ಸಮಾಧಾನದ ಮಾತು ಮಾಡಲಿಕ್ಕೆ ಬಂದಿರೋಂಥದ್ದಲ್ಲ. ನಾವು ನಾಗಮಂಗಲಕ್ಕೂ ಹೋಗಿದ್ದೀವಿ. ಹಿಂದೆ ಪುತ್ತೂರಿನಲ್ಲಿ ಘಟನೆ ಆದಾಗ ಯತ್ನಾಳ್ರು ಹೋಗಿದ್ರು. ಇಡೀ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು, ಅದರ ಮೇಲೆ ದಾಳಿ ಮಾಡುವಂಥದ್ದು, ಪೆಟ್ರೋಲ್ ಬಾಂಬ್ ಹಾಕುವಂಥದ್ದು ಘಟನೆಗಳು ಸರಣಿ ಸರಣಿ ನಡೀತಾ ಇದೆ. ಗಣೇಶೋತ್ಸವನ ಸಂಪೂರ್ಣವಾಗಿ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಈ ರೀತಿ ಒಂದು ಪಿತೂರಿ ಕಾರ್ಯತಂತ್ರ ನಡೀತಾ ಇದೆ. ಹಾಗಾಗಿ ನಾವು ಯತ್ನಾಳ್ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ಬಂದಿದ್ದೀವಿ. ಅವರು ವಿಧಾನಸೌಧದಲ್ಲೂ ಧ್ವನಿ ಎತ್ತಿದ್ದಾರೆ, ಅದ್ರ ಜೊತೆಗೆ ಸಿದ್ದೇಶಣ್ಣ ಅವರು ಮತ್ತೆಲ್ಲ ನಮ್ಮ ಇವರು ಹರೀಶ್ ಅವರಿದ್ದಾರೆ, ನಮ್ಮ ಎಲ್ಲ ನಮ್ಮ ನಾಯಕರುಗಳಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಬೇಲ್ ಕೊಡಿಸಿ ಕರ್ಕೊಂಬರೋಂಥವ್ರ ಜೊತೆಗೆ ನಿಮ್ಮ ಪರವಾಗಿ ನಿಲ್ಲೋದಕ್ಕೆ ನಾವು ಇದ್ದೀವಿ. ದಯವಿಟ್ಟು ನಿಮಗೆ ನನ್ಗೆ ಗೊತ್ತಿದೆ, ನಿಮ್ಮ ಮಕ್ಕಳು ಮನೆಯಲ್ಲಿ ದುಡಿಯೋಂಥ ಮಕ್ಕಳು ಮನೆಯಿಂದ ಹೊರಗಡೆ ಹೋದಾಗ ಅವ್ರು ಎಲ್ಲಿದ್ದಾರೋ ಏನು ಅಂತ ಚಿಂತೆ ಇರುತ್ತೆ.
ಹ್ಞೂ ಸರ್, ಅದೇ
ಫೋನ್ ಆನ್ ಮಾಡಿದ್ರು ಪೊಲೀಸರು ಟ್ರ್ಯಾಕಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಞೂ ಸರ್.
ಪೊಲೀಸರು ಹೆಚ್ಚಾಗಿ ಬಂದ್ಬಿಟ್ಟು ಇಲ್ಲಿ ಬಂದು ಬೀದಿನಲ್ಲಿ ಬಂದು ನಿಮ್ಮನ್ನ ಇದು ಮಾಡ್ತಿರ್ತಾರೆ. ಪೊಲೀಸ್ ಇಲಾಖೆನ ನಾನು ತಪ್ಪು ಅಂತ ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಆಳೋರು ಸರಿ ಇಲ್ಲದೆ ಇದ್ದಾಗ ಏನ್ ಮಾಡ್ತೀರಿ?
ಏನು ಮಾಡಕ್?
ಆಯ್ತಾ, ಮೊನ್ನೆ ಚುನಾವಣೆಯಲ್ಲೂ ಕೂಡ ಸಿದ್ದೇಶಣ್ಣ ಅವ್ರ ಮನೆಯವ್ರು ನಿಂತ್ಕೊಂಡಿದ್ರು. ವ್ಯತ್ಯಾಸ ನಾವು ಸಣ್ಣ ಮಾರ್ಜಿನ್ 26,000 ಮಾರ್ಜಿನಲ್ಲಿ ಆ ಅಜ್ಜ, ಅಜ್ಜನ ಮಗ ಮಗ ಮತ್ತು ಸೊಸೆ ಸಾಲ್ ಸಾಲಾಗಿ ಒಂದೇ ಕುಟುಂಬದವ್ರ ಕೈಗಿಡಿ ಜಿಲ್ಲೆನ ಕೊಟ್ಬಿಟ್ರಿ. ಆಯ್ತು, ಈಗ ತಪ್ಪಾಗಿರ್ಬೋದು, ಅದನ್ನ ತಿದ್ಕೊಳ್ಳೋಣ. ಆದ್ರೆ ಮುಂದೆ ನಮ್ಮನ್ನ ನಾವು ಸಂಘಟಿತರಾಗಿರೋಣ. ಹಿಂದೂಗಳು ಸಂಘಟಿತರಾಗಿದ್ದರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವೆಲ್ಲ ಜಾತಿ ಭಾವನೆನ ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿರೋಣ. ನಿಮ್ಮ ಜೊತೆ ನಾವಿರ್ತೀವಿ. ಸಿದ್ದೇಶಣ್ಣನೂ ಹೇಳಿದ್ದಾರೆ, ಹರೀಶ್ ಅವರು ಹೇಳಿದ್ದಾರೆ, ಎಲ್ಲ ಇದ್ದಾರೆ. ನಿಮ್ದು ಏನು ಕಾನೂನಾತ್ಮಕ ಹೋರಾಟದ ಏನೇ ಖರ್ಚು ವೆಚ್ಚಗಳಿರ್ಬೋದು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಡಿ. ನಮಸ್ಕಾರ. ಪ್ರದೀಪ್ ಕುಮಾರ್ ಅವರು ನೋಡಿ, ಇಲ್ಲಿಗೆ ನಾವು ಅಲ್ಲಿದ್ದಾಗ ಇಲ್ಲಿ ಬರಬೇಕು ಅಂತ ಹೇಳಿದ್ವಿ. ಈ ಭಾಗದಲ್ಲಿ ನಿಮ್ಮೆಲ್ಲರೂ ಜೊತೆ ಇರುವಂಥವ್ರು, ನಿಮ್ಮೆಲ್ಲರಿಗೂ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥವ್ರು ಇದ್ದಾರೆ. ನಮ್ಮ ಇಲ್ಲಿ ದಾಸ್ಕಾರ್ಯಪ್ಪ ಅವರೂ ಇದ್ದಾರೆ. ನೀವೇನು ಚಿಂತೆ ಮಾಡಕ್ಕೆ ಹೋಗಬೇಡಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಇದೇನೋ ಒಂದು ಈ ಸಣ್ಣ ಘಟನೆ ನಡೆದಾಗ ನಾವು ಬಂದು ಹೋಗ್ತೀವಿ ಅಂತ ಭಾವಿಸ್ಬೇಡಿ. ಮುಂದಿನ ದಿನಗಳಲ್ಲಿ ನಾವು ಜೊತೆ ಇರ್ತೀವಿ. ಈ ಸಮಸ್ಯೆ ಈ ಸರ್ಕಾರ ಇರೋವರೆಗೂ ಕೂಡ ಈ ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾಗಿ ಈ ಸರ್ಕಾರನ ತೆಗಿಯೋ ಕೆಲಸನೂ ಒಂದು ಕಡೆಯಿಂದ ಮಾಡಬೇಕು, ಜೊತೆಗೆ ಅವರಿಂದ ಮದುವೆ ಆಗಾಗ್ಗೆ ನಿಮ್ಮ ಮೇಲೆ ಆಗುವಂಥ ದಾಳಿಯಿಂದಲೂ ನಿಮ್ಮನ್ನು ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಯತ್ನಾಳ್ರ ಸಾಹೇಬರ ನೇತೃತ್ವದಲ್ಲಿ ನಾವಿರ್ತೀವಿ. ನಾವು ಭಾರತೀಯ ಜನತಾ ಪಕ್ಷದ ನಾಯಕರು, ನಾವೆಲ್ಲರೂ ಕೂಡ ಕಟಿಬದ್ಧರಾಗಿರ್ತೀವಿ ಅಂತ ನಿಮಗೆ ಹೇಳ್ತೀವಿ. ಈಗ IG Ramesh Bhanot ಅವರಿದ್ದಾರೆ. ನಾವು ಇದೆಲ್ಲ ಇನ್ನೊಂದು ಕಡೆ ಭೇಟಿ ಕೊಡಲಿಕ್ಕಿದೆ. ಅದಾದ ನಂತರ IG ಅವ್ರನ್ನ ಹೋಗಿ ಖುದ್ದಾಗಿ ಭೇಟಿಯಾಗಿ ಇದೇನು ವಂಶವೃಕ್ಷ ಕೇಳೋಕೆ ಏನು ಯಾರ ಆಸ್ತಿ ಬರ್ಕೊಡ್ತಿದಾರ ಅಥವಾ ಆಸ್ತಿ ಬರ್ಸ್ಕೊತಿದಾರೆ?
ಎಲ್ಲ ಜಗಳ.
ವಂಶವೃಕ್ಷಕ್ಕೂ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಏನು ಸಂಬಂಧ? ಕ್ರೈಮಿಗೂ ಅದಕ್ಕೆ ಏನು ಸಂಬಂಧ ಕೇಳ್ತೀವಿ.
ಬರೀ ಈಡೆ ಹಿಡ್ಕೊಂಡು ಅವ್ರವ್ರ ಮಕ್ಕಳು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತೀವಿ ಅಂತ ಕುಂತಾರಲ್ಲ ಸರ್, ಹೆಂಗ್ ಮಾಡ್ಬೇಕು ಸರ್ ನಾವು ಈ ಮಕ್ಳು ಇರೋದೇ ನಮಗೆ ದುಡ್ದಾಕ ತಿನ್ನೋದು.
ಓಡಾಡೋದು ಕಷ್ಟ ಆಗೈತೆ ಸರ್. ಮಕ್ಕಳು ಗಂಡ್ ಮಕ್ಳು ಹೊರಗಡೆಗೆ ಹೋಗಿ ದುಡಿಯೋದು ಕಷ್ಟ ಆಗೈತಿ.
ಇಲ್ಲವಾ ನೋಡಿ, ಈಗ ನೋಡಿ, ಈಗ ಏನ್ ಗೊತ್ತಾ,
ಕಲರ ಒಂದ್ ಹುಡುಗರು ಇಲ್ಲ ಸರ್. ಒಂದ್ ಸಣ್ಣ ಮಕ್ಳು ಸತ ಇಲ್ಲ ಸರ್ ಮಟ್ಟಿ ಕಲ್ಲೊಳಗೆ.
ಈಗ ದುಡಿಯೋ ಮಕ್ಳು ನಮಗೆ ದುಡ್ದಾಕಿದ್ರೆ ನಮ್ಮ ಹೊಟ್ಟೆ
ಇಲ್ಲ ಇದಕ್ಕೆ
ದುಡಿಯೋ ಮಕ್ಳಿಗೆ ಹಂಗ ಇದು ಮಾಡಿದ್ರೆ ನಾವ್ ಏನ್ ತಿನ್ನನ್
ನಡೀತದೆ, ಸಂಘ ನಡೀತೈತಿ.
ಇಲ್ಲವಾ, ಇವತ್ತು ನಾವು ಮಾತಾಡಿ ಅವ್ರ ಹತ್ರ ಏನಿದೆ, ಯಾರಾದ್ರೂ ಪಟ್ಟಿ ಇದೆ ಅವ್ರದ್ರ, ಅದನ್ನು ಕೇಳಿಕೊಂಡು ಸದ್ಯದ್ರಲ್ಲೇ ಇಲ್ಲಿ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಬೇಕು.
ಸರ್?
ಅದಕ್ಕೆ ನಾವು ಕಟಿಬದ್ಧವಾಗಿದ್ದೀವಿ. ಇವತ್ತು ನಮ್ಮ ಯತ್ನಾಳ್ರು, ಸಿದ್ದೇಶ್ವರಣ್ಣವರು ಮತ್ತು ಹರೀಶ್ ಅವರು ಇವ್ರ ನೇತೃತ್ವದಲ್ಲಿ ಇವತ್ತು IG ಅವ್ರನ್ನ ಭೇಟಿ ಆಗ್ತೀವಿ.
ನೋಡ್ರಿ ಸರ್, ನಮ್ಮ ಮಕ್ಳು ಬರಂಗ್ ಮಾಡ್ರಿ ಸರ್ ನಮಗೆ ಅಷ್ಟೇ. ಒಟ್ಟು ನಮ್ಮ ಮಕ್ಳಿಗೆ ಏನು ಮಾಡಂಗಿಲ್ಲ ಅವ್ರು.
IG ಅವ್ರನ್ನ ಭೇಟಿಯಾಗಿ ನಿಮ್ಮ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು. ಅಲ್ಲಿ ಸತೀಶ್ ಪೂಜಾರಿ ಅವ್ರ ಮನೆಗೆ ಹೋಗ್ದು ಅಲ್ಲಿ ಒಂದ್ಸರಿ ಆಧಾರ್ ಕಾರ್ಡ್ ಕೊಡಿ ಅಂತ ಬರೋದು, ಇನ್ನೊಂದ್ಸರಿ ಇನ್ನೊಂದು ಯಾವುದೋ ವೋಟರ್ ID card ಕೊಡಿ ಅಂತ ಬರೋದು, ಈ ಥರ ದಿನ ಬಂದು ಹೆರಾಸ್ಮೆಂಟ್ ನಡೀತಾ ಇದೆ. ನೀವೆಲ್ಲ ಒಟ್ಟಿಗೆ ನಿಂತ್ಕೊಳ್ಳಿ. ನೀವು ಯಾವ್ದಾದ್ರು ಮೊಹಲ್ಲಕ್ಕೆ ನುಗ್ಗಿರಿ, ಎಲ್ಲರೂ ಒಟ್ಟಿಗೆ ನಿಲ್ತಾರಲ್ವಾ? ಹಾಗಾಗಿ ನಮ್ಮ ಏರಿಯಾಕ್ಕೆ ಬಂದು ನುಗ್ಗಿದಾಗಲೂ ಕೂಡ ಒಟ್ಟಿಗೆ ನಿಂತ್ಕೊಳ್ಳಿ, ಓಡಾಕ್ಬೇಡಿ. ಏನು ಕಳ್ತನ ಮಾಡಿದ್ದೀರಾ? ಇಲ್ಲ ಅಲ್ವಾ?
ನಾವೇನ್ ಓಡಂಗಿಲ್ಲ ಸರ್, ನಾವು ನಿಂತೀವಿ.
ಯಾವನಲ್ಲಿ ನಿಮಗೆ ಟಾಂಗಾದವರು ಗುಜರಿಗಳೇ ಒಟ್ಟಿಗೆ ನಿಂತ್ಕೋತಾರೆ, ನೀವ್ಯಾಕೆ ನಿಂತ್ಕೋಬಾರ್ದು? ಫಸ್ಟು ನಿಮ್ಮ ಹಿಂದೂಗಳ ಜಾತಿ ಬಿಟ್ಬಿಡಿ, ಜಾತಿ ಬಿಟ್ಟು ಎಲ್ಲ ಹಿಂದೂಗಳಾಗಿ ಒಟ್ಟಿಗೆ ನಿಂತ್ಕೊಳ್ಳಿ, ಯಾರೇನೂ ಮಾಡೋಕ್ಕಾಗಲ್ಲ. ಇವತ್ತೇನೋ ಹಿಂದೂ ವಿರೋಧಿ ಸರ್ಕಾರ ಇದೆ, ಅದಕ್ಕೆ ಯತ್ನಾಳ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ, ಅವ್ರು ಪಾಠ ಕಲ್ಸೋದು ನಾವು ಕಲಿಸ್ತೀವಿ. ನೀವು ಜೊತೆಗೆ ಒಗ್ಗಟ್ಟಾಗಿರಿ, ಉಳಿದಿದ್ದ ಎಲ್ಲ ಕೆಲಸನ ನಾವು ಮಾಡ್ಕೊಡ್ತೀವಿ. ಧೈರ್ಯದಿಂದ ರೀ, ನಿಮ್ಮ ಮಕ್ಕಳು ಆದಷ್ಟು ಬೇಗ ವಾಪಸ್ ಬರಬೇಕು. ಇವತ್ತು ನಾವು ಪೊಲೀಸ್ ಕಮಿಷನನ್ನು ಕೂಡ ಭೇಟಿಯಾಗಿ ಅವರಿಗೆ ನಾವು ಮನವರಿಕೆನೂ ಮಾಡಿಕೊಡ್ತೀವಿ. ಅವ್ರ ಜೊತೆಗೆ ನಿಮ್ಮ ಜೊತೆ ಇದ್ದೀವಿ ಅನ್ನೋ ಸಂದೇಶವನ್ನು, ಎಚ್ಚರಿಕೆ ಸಂದೇಶವನ್ನು ಅವ್ರಿಗೆ ಕೊಡ್ತೀವಿ.